ಅಲ್ಲ, ನಟಿ ಅಂತ ಅಲ್ಲ, ಬೇರೆಯವರಲ್ಲ, ಸಾಮಾನ್ಯದವರಲ್ಲ, ಜನಸಾಮಾನ್ಯರಲ್ಲ, ಯಾರೇ ಇರ್ಲಿ, ಮುಖ್ಯವಾಗಿ ಹೆಣ್ಮಕ್ಳಿಗೆ ಯಾರು ಆ ರೀತಿಯ ಒಂದು ಕಮೆಂಟ್ಸ್ ಮಾಡ್ ನಾನಂತೂ ಅಂದ್ರೆ ಅವರ ಒಂದು ಸೋಷಿಯಲ್ ಮೀಡಿಯಾ ನಾನು ನೋಡಿಲ್ಲ. ಎಂಥ ಕಮೆಂಟ್ಸ್ ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನ್ಯೂಸಲ್ಲಿ ಏನ್ ಬರ್ತಾ ಇದೆ ಅದನ್ನ ನೋಡ್ತಾ ಇದ್ದೀನಿ. ಅವರು ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ತಪ್ಪು ಮಾಡಿದ್ರೆ ಅವ್ರನ್ನ ಖಂಡಿತ ಅವರು ಕ್ರಮ ತಗೊಳ್ತಾರೆ. ಬಟ್ ಎಲ್ರಿಗೂ ಅಂದ್ರೆ ಜನಸಾಮಾನ್ಯರಿಗೆ ಇದೇ ರೀತಿ ಸ್ಪಂದಿಸ್ತಾರ ನಮ್ಮ ಸರ್ಕಾರ ಇರ್ಲಿ ಅಥವಾ ಸೈಬರ್ ಕ್ರೈಮ್ ಪೊಲೀಸ್ ಇರ್ಲಿ, ಇದೇ ರೀತಿ ಅವರು ಸ್ಪಂದಿಸೋದಾದ್ರೆ ಖಂಡಿತ ಇದು ಸ್ವಾಗತ. ಯಾಕಂದ್ರೆ ನ್ಯಾಯ ಅನ್ನೋದು ಪ್ರತಿಯೊಬ್ಬರಿಗೂ ಸಿಗ್ಲೇಬೇಕು. ಈಗ ನನ್ನ ವಿಷಯನೇ ನೀವು ತಗೊಳ್ಳಿ, ಇದು ನನಗೇನು ಹೊಸದಲ್ಲ. ಈ ಆನ್ಲೈನ್ ಟ್ರೋಲಿಂಗ್ ಅನ್ನೋದಿರ್ಲಿ, ಆ ಮಹಿಳೆಯರ ಬಗ್ಗೆ ಒಂದು ಕೀಳ್ತನದ ಮಾತುಗಳಿರ್ಲಿ, ಇದು ಐದಾರು ವರ್ಷಗಳಿಂದ ನಾನು ಫೇಸ್ ಮಾಡಿ ಸಾಕಷ್ಟು ಫೇಸ್ ಮಾಡಿದ್ದೀನಿ, ಅಷ್ಟಿಷ್ಟಲ್ಲ. ನನ್ನ ಮೇಲೂ ಒಂದು ಫಿಸಿಕಲಿ ಒಂದು ಹಲ್ಲೆ ನಡೆದಿತ್ತು ಕೆ ಆರ್ ನಗರದಲ್ಲಿ. ಆವಾಗ್ಲೂ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಖುದ್ದಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಈವರೆಗೂ ಅದರಲ್ಲಿ ನ್ಯಾಯ ಸಿಕ್ಕಿಲ್ಲ. ಈವರೆಗೂ ಆ ತಪ್ಪಿಸ್ತರನ್ನ ಪೊಲೀಸ್ ಅರೆಸ್ಟು ಮಾಡಿಲ್ಲ, ಯಾವ ರೀತಿಯ ಒಂದು ಆ ಜಸ್ಟಿಸು ಕೊಡಿಸ್ಲಿಲ್ಲ. ಹಾಗಾಗಿ ಇಂಥ ವಿಷಯಗಳನ್ನ ನಡೀದೇ ಇರೋಕೆ ಖಂಡಿತ ಸೋಷಿಯಲ್ ಮೀಡಿಯಾ ಅನ್ನೋದನ್ನ ನಾವು ಎಲ್ಲಿಗೆ ಬಳಸ್ಬೇಕು, ಯಾವುದಕ್ಕೆ ಬಳಸ್ಬೇಕು ಅನ್ನೋದು ನಮ್ಮಲ್ಲಿ ಯುವತೆನೂ ಯೋಚನೆ ಮಾಡ್ಬೇಕು. ಈ ಜನ್ರೇಷನ್ ಇದೆಯಲ್ಲ, ಬಹಳ ಅದನ್ನ ಏನೋ ಒಂದು ಬೇರೆಯವ್ರನ್ನ ಟಾರ್ಗೆಟ್ ಮಾಡೋಕೆ ಒಂದು ವೆಪನ್ ಅಂತ ಅನ್ಕೊಂಡಿದ್ದಾರೆ. ಬಟ್ ಈ ಇವತ್ತಿನ ಕಾಲಕ್ಕೆ ನೀವು ಯಾವುದೇ ಒಂದು ಅನಾಮಕರಾಗಿ ಅಥವಾ ಅನಾನಿಮಸ್ ಆಗಿ ನಾವೇನೋ ಪೋಸ್ಟ್ ಮಾಡ್ತಾ ಇದೀವಿ ಅಂತ ಅವ್ರು ಅನ್ಕೊಂಡಿರ್ಬೋದು. ಬಟ್ ಅದನ್ನ ಪತ್ತೆ ಮಾಡಿ ಕಂಡು ಹಿಡಿದು ಟ್ರೇಸ್ ಮಾಡಿ ಅವ್ರನ್ನ ಹಿಡಿಯೋ ಅಂತ ಕೆಪಾಸಿಟಿ ನಮ್ಮ ಟೆಕ್ನಾಲಜಿ ಆವರೆಗೂ ಡೆವಲಪ್ ಆಗಿದೆ. ಸೊ ಎಲ್ಲರೂ ಹುಷಾರಾಗಿರ್ಬೇಕು. ಏನೋ ಒಂದು ಭಾವುಕರಾಗಿ ಯಾರೋ ನಮ್ಮ ಇವ್ರನ್ನ ಯಾರೋ ಟಾರ್ಗೆಟ್ ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಈ ರೀತಿ ಮಾತಾಡ್ಬೇಕು ಅನ್ನೋದಾದ್ರೆ ಅವರ ಲೈಫ್ನ ಅವ್ರು ಹಾಳು ಮಾಡ್ಕೊಂಡಾಗ ಆಗುತ್ತೆ. ಅದನ್ನ ಯಾರು ಮಾಡಕ್ ಹೋಗ್ಬಾರ್ದು. ನಾನು ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದು, ನೀವು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನಾದ್ರೂ ಟಾರ್ಗೆಟ್ ಮಾಡ್ಬೇಕಾದ್ರೆ ನಿಮ್ ನಿಮ್ಮ ಲೈಫ್ ಹಾಳು ಮಾಡ್ಕೊಳ್ತೀರಾ ಏನು ಅನ್ನೋದನ್ನ ಒಂದು ಒಂದು ಸೆಕೆಂಡ್ ನೀವು ಪಾಸ್ ಮಾಡಿ ಯೋಚನೆ ಮಾಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಆ ಪೋಸ್ಟ್ ಮಾಡೋದ್ರಿಂದ ಯಾರಿಗೂ ಏನು ಉಪಯೋಗ ಇಲ್ಲ. ನೀವ್ ಯಾರನ್ನ ಟಾರ್ಗೆಟ್ ಮಾಡ್ತಿದ್ರು ಅವ್ರಿಗೇನೋ ಆ ಒಂದು ನಿಮಿಷ ನೋವಾಗಿರ್ಬೋದು, ಬಟ್ ಅವ್ರ ಜೀವನಕ್ಕೆ ಇದೇನೋ ಬೇರೆ ರೀತಿಯ ಒಂದು ಪರಿಣಾಮ ಆಗಲ್ಲ. ಬಟ್ ನಿಮ್ಮ ಜೀವನಕ್ಕೆ ನೀವೊಂದು ತಪ್ಪು ತಪ್ಪು ಮಾಡಿದವರಾಗ್ತೀರಾ, ಅದರಿಂದ ನಿಮ್ಮ ಭವಿಷ್ಯಕ್ಕೂನು ಅದು ಸರಿ ಹೋಗಲ್ಲ ಅನ್ನೋದು ನನ್ನ ಅಭಿಪ್ರಾಯ.